Praise God, hallelujah. ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರತಿಯೊಬ್ಬರಿಗೂ ಸಮಾಧಾನ, ಆಶೀರ್ವಾದ, ಶುಭವನ್ನು ಕೋರುತ್ತಾ ಒಳ್ಳೆ ಕುರುಬ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಪ್ರಿಯರೇ, ನಿಜವಾಗಿಯೂ ದೇವರು ನಮ್ಮೊಂದಿಗೆ ಇದ್ದುಕೊಂಡು ತನ್ನ ದೊಡ್ಡ ಕಾರ್ಯಗಳನ್ನು, ಅತಿಶಯ ಕಾರ್ಯಗಳನ್ನು ಮಾಡುವಾತನಾಗಿದ್ದಾನೆ. ಅದಕ್ಕಾಗಿ ತಂದೆ ದೇವರಿಗೆ ನಾನು ಸ್ತೋತ್ರವನ್ನು ಸಲ್ಲಿಸ್ತೇನೆ. ಯಾಕಂದರೆ ಅದು ತಂದೆ ದೇವರ ಚಿತ್ತವಾಯಿತು. ಯೇಸು ಕ್ರಿಸ್ತನ ಮುಖಾಂತರವಾಗಿ ಈ ಎಲ್ಲ ಕಾರ್ಯಗಳನ್ನು, ಯೋಚನೆಗಳನ್ನು ಪವಿತ್ರಾತ್ಮ ದೇವನ ಸಹಾಯದ ಮುಖಾಂತರವಾಗಿ ಮಹಿಮೆಯಾಗಿ ನಡೆಸುವುದಕ್ಕಾಗಿ ಈ ವರ್ಷವು ದೇವರು ಜಯದ ವರ್ಷವಾಗಿ, ವಿಸ್ತರಿಸುವ ವರ್ಷವಾಗಿ, 2024 ದೇವರ ಮಹಿಮೆಯ ವರ್ಷವಾಗಿ, ಪ್ರಾರ್ಥನೆಗಳಿಗೆ ಉತ್ತರ ಕೇಳುವ ವರ್ಷವಾಗಿ ಮಾರ್ಪಡಿಸುವ ದೇವರಾಗಿದ್ದಾನೆ. ಅದಕ್ಕಾಗಿ ತಂದೆ ದೇವರಿಗೆ ಸ್ತೋತ್ರ. ನಾನು ಆಲ್ರೆಡಿ ಮಾತನಾಡ್ತಿರೋ ವಿಷಯ ಯೇಸು ದೇವರು ಎಂದು ತನ್ನ ಬಾಯಿಂದ ಅಥವಾ ಹೇಳಿದ ಮಾತುಗಳ ವಿಷಯವಾಗಿ ಖಂಡಿತವಾಗಿ ನಾನು ಮೊತ್ತ ಮೊದಲಿಂದ ಹೇಳಿದೆ, ಆತನು ಇರುವಾತನು ಅಂತ, ಆತನನ್ನು ಇರುವಾತನನ್ನು ತೋರಿಸಿದನು, I am who I am ಅಂತ. ಅದ ನಂತರ ಆಲ್ಫಾ ಒಮೇಗದ ವಿಷಯದಲ್ಲಿ ಮಾತನಾಡಿದೆ. ತದನಂತರ ಸಬ್ಬತದ ಒಡೆಯನಂತ ವಿಷಯ ಮಾತನಾಡಿದೆ. ಅಬ್ರಹಾಮನಿಗಿಂತಲೂ ನಾನು ಮೊದಲು ಇದ್ದಂತೆ ಯೇಸು ಕೂಡ ಹೇಳಿದನು. ಈ ವಿಷಯಗಳನ್ನು ಮಾತನಾಡ್ತಾ ಹೋದೆ. ಆದರೆ ಇವತ್ತು ನಾನು ಕೂಡ ಇನ್ನೂ ಸವಿಸ್ತಾರವಾಗಿ ಇದರ ವಿಷಯದಲ್ಲಿ ಮಾತಾಡೋದಾದರೆ, ನಮ್ಮ ದೇವರು, ತಂದೆ ದೇವರು, ಅವರು ಜಲಸ್ ಗಾಡ್, ಅಂದರೆ ಪ್ರತಿಸ್ಪರ್ಧೆಯನ್ನು ಸಹಿಸದ ದೇವರು. ಒಂದು ವಾಕ್ಯವನ್ನು ಓದಿಕೊಳ್ತೇನೆ. ವಿಮೋಚನಾ ಕಾಂಡ 20ನೇ ಅಧ್ಯಾಯದಲ್ಲಿ ಅದರಲ್ಲಿ ಮೂರನೇ ಆಜ್ಞೆ ಬರುವಾಗ ಅಲ್ಲಿ ಏನು ಹೇಳ್ತಿದೆ ಅಂದರೆ, ನಾನಲ್ಲದೆ ನಿನಗೆ ಬೇರೆ ದೇವರುಗಳು ಇರಬಾರದು. ನೋಡಿ, ದೇವರು ತಾನು ಹೇಳಿದ್ದಾನೆ, ನಾನಲ್ಲದೆ ಬೇರೆ ಇರಬಾರದು. ಹಾಗಾದರೆ ತಂದೆ ದೇವರು ಯೇಸಪ್ಪನನ್ನು ಕಳಿಸಿ ಬೇರೆ ವ್ಯಕ್ತಿ ಅಂದರೆ ಲೋಕಕ್ಕೆ ಅವನು ಬೇರೆ ಸ್ಪರ್ಧೆಯನ್ನು ಇಡುವುದಿಲ್ಲ. ಅರ್ಥ ಆಯ್ತಾ? ನಾನಲ್ಲದೆ ಬೇರೆ ದೇವರು ಇರಬಾರ್ದಂತೆ ತಂದೆ ದೇವರ ಆಜ್ಞೆ ಅದು. ಮುಂದೆ ಹೋಗುವಾಗ ಯಾವ ಮೂರ್ತಿಯನ್ನು ಮಾಡಿಕೊಳ್ಳಬಾರದು, ಆಕಾಶದಲ್ಲಾಗಲಿ, ಭೂಮಿಯಲ್ಲಾಗಲಿ, ಭೂಮಿಯ ಕೆಳಂಗಣ ನೀರಿನಲ್ಲಾಗಲಿ, ಇರುವ ಯಾವುದರ ರೂಪವನ್ನು ಮಾಡಿಕೊಳ್ಳಬಾರದು, ಅವುಗಳಿಗೆ ಅಡ್ಡ ಬೀಳಲು ಬಾರದು, ಪೂಜೆ ಮಾಡಲೂ ಬಾರದು. ನಿನ್ನ ದೇವರಾದ ಯೆಹೋವನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗುಡಿಸದವನಾದದರಿಂದ ನನ್ನನ್ನು ದ್ವೇಷಿಸುವವರ ವಿಷಯದಲ್ಲಿ ತಂದೆಗಳ ದೋಷ ಫಲವನ್ನು ಅವರ ಮಕ್ಕಳ ಮೇಲೆ 3-4 ತಲೆಮಾರುವರೆಗೂ ಬರಮಾಡುವವನಾಗಿಯೂ ನನ್ನನ್ನು ಪ್ರೀತಿಸುವ ನನ್ನ ಆಜ್ಞೆ ಕೈಗೊಂಡುವವರ 1000 ತಲೆಮಾರು ಆಶೀರ್ವಿಸುವವನಾಗಿಯೂ ಇದ್ದೇನೆ. ಇಲ್ಲಿ ಮತ್ತೆ ಮುಂದೆ ಹೇಳ್ತೇನೆ, ನಿನ್ನ ದೇವರಾದ ಯೆಹೋವನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ಯೆಹೋವನು ತನ್ನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತುವವನನ್ನು ಶಿಕ್ಷಿಸದೆ ಬಿಡುವುದಿಲ್ಲ. ನೋಡಿದ್ರು, ಇಲ್ಲಿ ದೇವರು ತಾನೇ ಹೇಳ್ತಾ ಇದ್ದಾನೆ, ನನ್ನನ್ನು ಬಿಟ್ಟು ಬೇರೆ ಆರಾಧಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಥವಾ ಮಾಡಬಾರ್ದು, ಮಾಡಿದರೆ ನಾನು ಬಿಡುವುದಿಲ್ಲ ಅಂತ. ಅದೇ ರೀತಿಯಾಗಿ ಯೇಸುಕ್ರಿಸ್ತನು ಈ ಲೋಕಕ್ಕೆ ಬರುವಾಗ ಆತನು ತನ್ನನ್ನು ತನ್ನ ದೇವರಿಗೆ ಸರಿಸಮಾನವಾಗಿ ದೇವರಂದೇ ಹೇಳುತ್ತಾನೆ. ಆವಾಗ ದೇವರು, ಪರಲೋಕದಲ್ಲಿರುವ ದೇವರು ಎಲ್ಲಾದರೂ ಇದು ಯೇಸಪ್ಪ ದೇವರು ಅಲ್ಲದಿದ್ದರೆ ಸುಟ್ಟು ಬಿಡುವುದಿಲ್ಲವು. ಎಂಥ ವಿಷಯ ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ನೋಡಿ, ಹಳೆ ಒಡಂಬಡಿಕೆಯಲ್ಲಿ ನೋಡತಕ್ಕಂಥದ್ದು ಏನಂದರೆ ಆ ಟಬರ್ನಕಲ್ ದೇವರ ಮಂಜುಷ. ಈ ದೇವರ ಮಂಜುಷ ಅದು ಅತಿ ಪರಿಶುದ್ಧ ಸ್ಥಳದಲ್ಲಿದ್ದಿತು, ಆಯಿತಾ. ಅತಿ ಪರಿಶುದ್ಧ ಸ್ಥಳದಲ್ಲಿ ಇರುವಾಗ ಅಂಗಣ, ಪರಿಶುದ್ಧ ಸ್ಥಳ, ಅತಿ ಪರಿಶುದ್ಧ ಸ್ಥಳ. ನೋಡಿ, ಅಂಗಣದಲ್ಲಿ ಎಲ್ಲರೂ ಬರ್ತಿದ್ರು, ಪರಿಶುದ್ಧ ಸ್ಥಳದಲ್ಲಿ ಯಾಜಕರು ಹೋಗ್ತಿದ್ರು. ಅತಿ ಪರಿಶುದ್ಧ ಸ್ಥಳದಲ್ಲಿ ಯಾರು ಕೂಡ ಎಂಟ್ರೆನ್ಸ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಯಾರು ಕೂಡ ಒಳಗೆ ಹೋಗಲಿಲ್ಲ. ವರ್ಷಕ್ಕೆ ಒಮ್ಮೆ ಮಹಾಯಾಜಕನು ಮಾತ್ರ ಎಲ್ಲರ ಪಾಪವನ್ನು ದೋಷವನ್ನು ಹೊತ್ತುಕೊಂಡು ಹೋಗ್ತಾಯಿದ್ರು. ಅವ್ರು ಯಾರಾದರೂ ದೋಷಿಗಳಾಗಿದ್ದರೆ ಅಥವಾ ಯಾರು ಜನರು ಇದ್ದರೆ ಮಹಾಯಾಜಕನು ಸತ್ತು ಬೀಳ್ತಾ ಇದ್ದನು ಪರಿಶುದ್ಧ ಆ ಸ್ಥಳದಲ್ಲಿ. ಅವನನ್ನು ನಂತರ ಚೈನಿಂದ ಎಳೆದು ಹೊರಗೆ ತಂದು ಹೂಣ ಹಾಕಬೇಕಾಗಿತ್ತು. ಈ ವಿಷಯ ನಿಮಗೆ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ದೇವರು ಅತಿ ಪರಿಶುದ್ಧ ತನ್ನ ಸ್ಥಾನವನ್ನು ಯಾರಿಗೆ ಕೊಡುವುದಿಲ್ಲ. ಆದರೆ ಇಲ್ಲಿ ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಈ ಮಂಜುಷವನ್ನು ಒಂದು ದಿನ ಏನು ಅರಸನಾದ ದಾವೀದನು ಏನು ಮಾಡಿದನಂದರೆ, ಸೈನಿಕರನ್ನು ಹಿಡಿದುಕೊಂಡು ಅದ್ಭುತವಾದಂಥ ಒಂದು ಏನು ರ್ಯಾಲಿ ಮುಖಾಂತರವಾಗಿ ಬ್ಯಾಂಡು ಅಥವಾ ಎಲ್ಲ ರೀತಿಯ ತಂತಿ ವಾದ್ಯಗಳಿಂದ ಆತನು ಮೆರವಣಿಗೆಯಲ್ಲಿ ಕರೆತರ್ತಾ ಇದ್ದನು. ಅಲ್ಲಿ ಅವನು ಏನು ಮಾಡಿದಂದರೆ ಯಾಜಕನನ್ನು ಬಿಟ್ಟು ಬಿಟ್ಟನು, ಲೇವಿ ಕುಲವನ್ನು ಅವನು ಗಣನೆಗೆ ತಗೊಳ್ಳಿಲ್ಲ. ಅಂದರೆ ಅವನೆನ್ಸ್ಕೊಂಡು ಯಾರು ಬೇಕಾದ್ರೂ ಹೊತ್ಕೊಂಡು ಬರ್ಬೋದು, ಅವನು ಪುಷ್ಟಿಯಾದವರನ್ನು, ಶ್ರೇಷ್ಠರಾದವರನ್ನು, ಸ್ವಲ್ಪ ಜಿಮ್ ಮಾಸ್ಟರ್ಗಳನ್ನು, ಆ ರೀತಿಯಾದವರನ್ನು ಹಾಕಿಕೊಂಡು ಹೋಗ್ತಾ ಇದ್ದನು. ಇಲ್ಲಿ ಏನಾಯ್ತಂದರೆ, ಬರ್ತಾ ಇರುವಾಗ, ಡ್ಯಾನ್ಸ್ ಮಾಡ್ಕೊಂಡು ಬರ್ತಾ ಇರುವಾಗ ಒಂದು ಕಡೆಯಲ್ಲಿ ಗಾಡಿ ಏನಾಯಿತು ಅಂದರೆ, ಎತ್ತಿನ ಗಾಡಿ ಸ್ವಲ್ಪ ಬೀಳುವ ರೀತಿಯಲ್ಲಿ ಆಯಿತು. ಆವಾಗ ಒಬ್ಬ ವ್ಯಕ್ತಿ ಅದನ್ನು ಮುಟ್ಟಿ ನಿಲ್ಲಿಸ್ಲಿಕ್ಕೆ ಹೋದನು, ಬೀಳಬಾರ್ದು ಅಂತ. ಆ ವ್ಯಕ್ತಿ ಮುಟ್ಟಿದವನು ಅಲ್ಲಿ ಸತ್ತು ಹೋದನು.
ಮುಟ್ಟಿದ ವ್ಯಕ್ತಿ ಮರಣ ಹೊಂದಿದನು. ನೋಡಿದ್ರ, ದೇವರು ತನ್ನ ಗೌರವವನ್ನು, ತನಗೆ ಬರಬೇಕಾದ ಮಾನವನ್ನು ಇತರರಿಗೆ ಸಲಗೂಡಿಸುವುದಿಲ್ಲ. ಅಲ್ಲಿ ಯಾಜಕರು ಇಲ್ಲ ಅಂತ ಹೇಳುವುದಕ್ಕಾಗಿ ತನ್ನ ಕೋಪವನ್ನು ತೋರಿಸಿಬಿಟ್ಟನು, ತನ್ನ ಗಾಂಭೀರ್ಯತೆಯನ್ನು ತೋರಿಸಿದನು. ಆತನು ಜಲಸ್ ಗಾಡ್. ಜಲಸ್ ಅಂದ ಕೂಡಲೇ ಕೆಟ್ಟ ರೀತಿಯ ಜಲಸ್ ಅಲ್ಲ, ಒಂದು ಕೆಟ್ಟ ರೀತಿಯ ಜಲಸ್ ಇದೆ. ಅವನು ಒಳ್ಳೆ ಬಟ್ಟೆ ಬರೆ ಹಾಕಿದರೆ ನೋಡಲಿಕ್ಕಾಗೋದಿಲ್ಲ, ಒಬ್ಬನು ಉದ್ಧಾರ ಆದರೆ ನೋಡಲಿಕ್ಕಾಗಲ್ಲ, ಸಭೆಯಲ್ಲಿ ಅವನು ಇವನನ್ನು ಅಥವಾ ಕೆಲವೊಂದು ಕಡೆ ಇವ್ರನ್ನ ಅವರು ನೋಡಿದ್ರಾಗ ಆ ಜಲಸ್ ಅಲ್ಲ, ಅದು ಸೈತಾನ ಜಲಸ್. ಈ ಜಲಸ್ ಏನಂದರೆ ತನ್ನ ಮಾನವನ್ನು, ತನಗೆ ಬರತಕ್ಕವಾದಂತಹ ಮಹಿಮೆಯನ್ನು ಅಥವಾ ತನ್ನ ಮಕ್ಕಳು ಇತರರನ್ನು ಗೌರವಿಸುವುದು ಆತನು ಸಹಿಸುವುದಿಲ್ಲ. ಆ ರೀತಿಯಾದಂಥ ಜಲಸ್, ಅದು ಜೀಲ್ ಅಂತೇವೆ. ಅದು ಒಳ್ಳೆಯ ಪ್ರೀತಿ. ನಮ್ಮ ಮಕ್ಕಳು ನಮ್ಮನ್ನು ಪ್ರೀತಿಸಬೇಕು, ನಮ್ಮನ್ನು ಗೌರವಿಸಬೇಕು, ನಮ್ಮನ್ನೇ ನೋಡಬೇಕಂತ ಆಸೆ ಪಡ್ತೇವಲ್ಲ, ಅದೇ ರೀತಿಯಾದಂಥ ಪ್ರೀತಿ ಗೌರವ ತಂದೆ ದೇವರು ತನಗೆ ಬರಬೇಕಂತ ಆಸೆ ಪಡ್ತಾನೆ. ಇಲ್ಲಿ ನಾನು ಹೇಳಬೇಕಂತ ಹೇಳುವ ವಿಷಯ, ಈ ದೇವರ ಸ್ಥಾನದಲ್ಲಿ ಒಬ್ಬ ಮನುಷ್ಯನಾಗಿ ಬಂದ ಯೇಸು ಸ್ವಾಮಿ ಖಾಲಿ ಬರೀ ಮನುಷ್ಯನಾಗಿದ್ದರೆ ನಾನೇ ದೇವರು, ನಾನು ಸಬ್ಬತ್ತಕ್ಕೆ ಒಡೆಯನು, ನಾನೇ ಆಲ್ಫಾ ಒಮೆಗಾ, ನಾನು I am who I am, ನಾನೇ ಇರುವಾತನಂತ ಹೇಳಿದರೆ ಬಿಡ್ತಾಯಿದ್ರಾ? ಏನೆನ್ಸ್ಕೊಂಡಿದ್ರ? ನಾವು ಇಸ್ರಾಯೇಲರಲ್ಲಿ ಅವರು ನೋಡಿ ಶಾಸ್ತ್ರಿಗಳು ಫರಿಸೇಯರು ಅವನು ಎಲ್ಲಿ ಒಂದು ತಪ್ಪು ಮಾಡಿದರೆ ಕಲ್ಲು ಹೊಡೆದು ಸಾಯಿಸ್ಲಿಕ್ಕೆ ನೋಡ್ತಾ ಇರುವವರು ಅವರೇ ಹಾಗಿದ್ರೆ, ಈ ಶಾಸ್ತ್ರಿ ಪ್ರಾಯಸ್ಥರೇ ಹಾಗಿದ್ರೆ, ಯೇಸು ಸ್ವಾಮಿ ಎಲ್ಲೂ ಒಂದು ಮಿಸ್ಟೇಕ್ ಸಿಗಬೇಕು, ಅವನನ್ನು ಅಲ್ಲೇ ಕಲ್ಲು ಹೊಡೆದು ಅಥವಾ ಬೆಟ್ಟದ ಕೆಳಗೆ ಹಾಕಿ ಅಥವಾ ಬೇರೆ ಯಾವ ರೀತಿಯಲ್ಲಿ ಧರ್ಮಶಾಸ್ತ್ರದ ಪ್ರಕಾರ ಸಿಕ್ಕಿಸಿ ಹಾಕೊಂಡು ಸಾಯಿಸ್ಲಿಕ್ಕೆ ನೋಡುವ ಅರುದಾದರೆ ನಮ್ಮ ದೇವರು ವಾಕ್ಯ ಕೊಟ್ಟಾತನು, ಮಹಾಪರಿಶುದ್ಧನ ದೇವರು ಬಿಡ್ತಾನ. ಅದಕ್ಕೆ ಯೇಸು ಸ್ವಾಮಿ ನಿಜವಾದ ದೇವರಾಗಿದ್ದಾನೆ. ಯೇಸು ಸ್ವಾಮಿ ನಿಜವಾಗಿ ಆತನ ದೇವರು ಮನುಷ್ಯನಾಗಿ ಬಂದವನು. ಅದಕ್ಕಾಗಿ ಇದರಲ್ಲಿ ನೋ ಡೌಟ್ ಅಟ್ ಆಲ್, ಇಲ್ಲಿ ನಮಗೆ ಯಾವ ರೀತಿಯ ಸಂದೇಹ ಪಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ದೇವರು ತಾನೇ ಮನುಷ್ಯನಾಗಿ ಬಂದವನು. ಈಗ ನೋಡಿ, ಒಂದು ವಚನ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯೋಹಾನ 1ನೇ ಅಧ್ಯಾಯದಲ್ಲಿ, John chapter 1 verse 8. ಯೋಹಾನ 1ನೇ ಅಧ್ಯಾಯದಲ್ಲಿ 8 ಅಲ್ಲ 18, 18, John chapter 1 verse 18. ದೇವರನ್ನು ಯಾರು ಎಂದು ಕಂಡಿಲ್ಲ, ಯಾವನು ಏಕಪುತ್ರನು ಸ್ವತಃ ದೇವರು ಆಗಿದ್ದು ತಂದೆಯ ಎದೆಯಲ್ಲಿದ್ದನೋ ಆತನೇ ತಿಳಿಯಪಡಿಸಿದನು. ಸ್ವತಃ ದೇವರು. ಈಗ ನಾನು ಹೇಳಲಿಕ್ಕೆ ಇಷ್ಟಪಡುವಂಥ ವಿಷಯ ಇಲ್ಲಿ, ದೇವರನ್ನು ಯಾರು ಎಂದೂ ಕಂಡಿಲ್ಲ, ಯಾವನು ಏಕಪುತ್ರನು ಸ್ವತಃ ದೇವರು ಆಗಿದ್ದು, ಸ್ವತಃ ದೇವರು ತಂದೆಯನ್ನು ಪ್ರಕಟಪಡಿಸಿದನು.
ಅಂದರೆ ಇಲ್ಲಿ ಹೇಳ್ತಿದ್ದಾನೆ, ತಂದೆಯ ಎದೆಯಲ್ಲಿದ್ದವನು ಆತನೇ ತಿಳಿಯಬೇಕು. ತಂದೆಯ ಎದೆಯಲ್ಲಂದರೆ ವಾಕ್ಯ ಎಲ್ಲಿರ್ತದೆ? ವಾಕ್ಯ ನರವತಾರ ಅಂದರೆ ವಾಕ್ಯ ತಂದೆಯ ಎದೆಯಲ್ಲಿ ಅಥವಾ ತಂದೆಯ ಹೃದಯದಲ್ಲಿ, ಅಂದರೆ ದೇವರ ಹೃದಯದಲ್ಲಿ ಆ ವಾಕ್ಯವು ನರವತಾರ ಎತ್ತಿತು. ಅಂದರೆ ಎದೆಯಲ್ಲಿದ್ದಂಥ ವಾಕ್ಯ, ಅದಕ್ಕೆ ವಾಕ್ಯ ನರವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸಿಸಿತು ಅಂತ ಹೇಳಿತು. ಅದಕ್ಕಾಗಿ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ದೇವರ ವಾಕ್ಯ, ದೇವರು ಎಂದೂ ಯಾರು ಕಂಡಿಲ್ಲ, ಆದರೆ ಯಾವನು ಏಕಪುತ್ರನು ಸ್ವಂತ ದೇವರು ಹಾಕಿತ್ತು, ಸ್ವತಃ ದೇವರೇ ಹಾಕಿತ್ತು, ತಂದೆ ಎದೆಯಲ್ಲಿ ಹೊರಗಿದ್ದವನು ಆತನೇ ತಿಳಿಯಪಡಿಸಿದನು. ಈ ವಚನ ಎಂಥ ಸ್ಪಷ್ಟವಾಗಿದೆ, ಈ ವಚನ ಎಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇದೆ. ಯೇಸು ಸ್ವಾಮಿಯನ್ನು ಆತ ಮನುಷ್ಯಕುಮಾರನಾಗಿ ಬಂದಂತಹ, ಅವು ದೇವರ ವಾಕ್ಯವಾಗಿ ಪ್ರತ್ಯಕ್ಷವಾದಂತಹ ಯೇಸುವೇ ದೇವರು. ತಂದೆ ದೇವರ ಮಕ್ಕಳೇ, ನಿಮ್ಮನ್ನು ನಾನು ಹೇಳುವಂಥದ್ದು, ಲೋಕದ ಯಾವುದೇ ಒಂದು ಏನು ಕಾಲ್ಪನಿಕವಾದಂತಹ, ಅರ್ಥ ಇಲ್ಲದಂತಹ, ಆಧಾರ ಇಲ್ಲದಂತಹ, ಅದಕ್ಕೆ ತಾಳ ಅಥವಾ ಅದು ಲಿಂಕ್ ಇಲ್ಲದಂತಹ ಸಂದೇಶಗಳಿಗೆ ಅಥವಾ ಸುಳ್ಳು ಸಂಗತಿಗಳಿಗೆ ನೀವು ಕಿವಿಗೊಡಬೇಡ್ರಿ, ಅಥವಾ ನೀವು ಅದರ ವಿಷಯದಲ್ಲಿ ಅದನ್ನು ಕೇಳಿಕೊಂಡು ಕಳವಳ ಪಡಬೇಡ್ರಿ. ನಮ್ಮ ದೇವರ ವಾಕ್ಯವು ಸಜೀವವಾದದ್ದು. ಆ ವಾಕ್ಯವೇ ನಮ್ಮ ತಂದೆಯ ದೇವರು ಬಳಿಯಿಂದ ಹೃದಯದಿಂದ ಹೊರಡಲ್ಪಟ್ಟಿತ್ತು. ಆ ವಾಕ್ಯವೇ ಯೇಸು ಸ್ವಾಮಿಯಾಗಿದ್ದಾನೆ. ಇದು ದೇವರ ಯೋಚನೆಯನ್ನು ಹಾಳು ಮಾಡಲಿಕ್ಕೆ ನೋಡುವಂಥ ಎಲ್ಲ ಸೈತಾನನ ಕುಯುಕ್ತಿ ಕುತಂತ್ರಗಳು, ಆತನ ಷಡ್ಯಂತ್ರ ಪ್ಲಾನ್ಗಳು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಅದು ಲಯಪಡಿಸ್ತಾ ಇದೆ. ತಂದೆ ದೇವರ ಮಹಿಮೆ ಕ್ರಿಸ್ತನ ಮುಖಾಂತರದ ಪ್ರಕಟವಾಗಲಿಯಪ್ಪ. ಈಗ ಮುಂದೆ ನಾನು ಹೋಗುವಾಗ ಯೋಹಾನ 12ನೇ ಅಧ್ಯಾಯದಲ್ಲಿ ವಚನ ಅಲ್ಲಿ 46, John chapter 12 verse 46, ಇಲ್ಲಿ ಏನು ಹೇಳ್ತಾ ಇದ್ದೇನೆ? ನನ್ನನ್ನು ನಂಬುವ ಒಬ್ಬನಾದರೂ ಕತ್ತಲೆಯಲ್ಲಿ ಇರಬಾರದೆಂದು ನಾನು ಬೆಳಕಾಗಿ ಲೋಕಕ್ಕೆ ಬಂದಿದ್ದೇನೆ. ನನ್ನನ್ನು ನಂಬುವ ಒಬ್ಬನಾದರೂ ಕತ್ತಲೆಯಲ್ಲಿ, ಅಂದರೆ ದೇವರನ್ನು ನಂಬಿದರೆ ಮಾತ್ರ ಕತ್ತಲೆಯಲ್ಲಿ ಇರಲಿಕ್ಕಾಗುವುದಿಲ್ಲ, ಯೇಸು ಸ್ವಾಮಿನಲ್ಲ. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ನನ್ನನ್ನು ನಂಬುವ, ಅರ್ಥಾತ್ ಆತನೇ ದೇವರು. ನನ್ನನ್ನು ನಂಬುವ ಒಬ್ಬನಾದರೂ ಕತ್ತಲೆಯಲ್ಲಿ ಇರದೆ ಆತನು ಬೆಳಕಿನಲ್ಲಿ ಇರಬಾರದೆಂದು ನಾನು I am ಬೆಳಕಾಗಿ ಲೋಕಕ್ಕೆ ಬಂದಿದ್ದೇನೆ. ನಾನು ಲೋಕಕ್ಕೆ ಬಂದಿದ್ದೇನೆ. ಈ ಬೆಳಕು ದೇವರನ್ನು ಮಾತ್ರ ಸೂಚಿಸಲಿಕ್ಕೆ ಸಾಧ್ಯ, ಮನುಷ್ಯರನ್ನಲ್ಲ. ಆದರೆ ಯೇಸು ಸ್ವಾಮಿ ಆತನನ್ನು ಹೇಳ್ತಾ ಇದ್ದಾನೆ, ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ. ನನ್ನನ್ನು ನಂಬುವವರು ಕತ್ತಲೆಯಲ್ಲಿ ಇರುವುದಿಲ್ಲ. ನನ್ನನ್ನು ನಂಬುವ ಪ್ರತಿಯೊಬ್ಬರು ನಿತ್ಯ ಜೀವವನ್ನು ಹೊಂದುತ್ತಾರೆ. ನನ್ನನ್ನು ನಂಬುವ ಪ್ರತಿಯೊಬ್ಬೊಬ್ಬರು ನಿತ್ಯ ಜೀವಿತಕ್ಕೆ ಬಾಧ್ಯರಾಗಿದ್ದಾರೆ. ನನ್ನನ್ನು ನಂಬುವವರು ಒಬ್ಬನಾದರೂ ನಾಶವಾಗದೆ ನಿತ್ಯ ಜೀವ ಹೊಂದಿಕೊಳ್ಳಬೇಕಂತಲೇ ತಂದೆ ದೇವರ ಚಿತ್ತ ಅಂತ ಹೇಳ್ತಾ ಇದ್ದಾರೆ. Praise God. ಈ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ, ಆತನೇ ಲೋಕಕ್ಕೆ ಬೆಳಕು. ಪರಲೋಕದಲ್ಲಿ ಒಂದು ಬೆಳಕು ಇದೆ. ನಾನು ಆವಾಗಲೇ ಹೇಳಿದೆ, ಅಪೊಸ್ತಲರ ಕೃತ್ಯಗಳು 9ನೇ ಅಧ್ಯಾಯ 3ನೇ ವಚನ. ಸ್ಟೇಫನನ್ನು ಸಂಧಿಸಲಿಕ್ಕೆ ಯೇಸು ಸ್ವಾಮಿ ಡೈರೆಕ್ಟಾಗಿ ಬಂದರು. ನೋಡಿ, ಸ್ಟೇಫನನ್ನು ಸಂಧಿಸಲಿಕ್ಕೆ ಯೇಸು ಸ್ವಾಮಿ ಬಂದ ರೀತಿಯಲ್ಲಿ ನಿಮಗೆ 9ನೇ ಅಧ್ಯಾಯದಲ್ಲಿ ನನಗೆ ಇದು ಬಹಳ ಇಷ್ಟವಾದ ವಾಕ್ಯ ಯಾವಾಗಲೂ. ಅವನು ಪ್ರಯಾಣ ಮಾಡುತ್ತಾ ದಮಸ್ಕಕ್ಕೆ ಹತ್ತಿರ ಬರಲು ಪಕ್ಕನೆ ಆಕಾಶದೊಳಗಿನಿಂದ ಒಂದು ಬೆಳಕು ಅವನ ಸುತ್ತಲೂ ಮಿಂಚಿತು. ಪಕ್ಕನೆ ಆಕಾಶದ ಒಳಗಿಂದ. ಅದಕ್ಕೆ ಯೇಸು ಸ್ವಾಮಿ ನಾನು ಲೋಕಕ್ಕೆ ಬೆಳಕು, ಪರಲೋಕಕ್ಕೆ ಆತನೇ ಬೆಳಕು, ಆ ಪಕ್ಕನೆ ಬೆಳಕು. ಈಗ ನಾನು ಹೇಳ್ತಾ ಇಲ್ಲ, ಇಲ್ಲಿ ಯೇಸು ಸ್ವಾಮಿನೇ ಹೇಳ್ತಾ ಇದ್ದಾನೆ. ಏನು ಹೇಳ್ತಾ ಇದ್ದಾನೆ ನೋಡ್ರಿ, ಏನು ಹೇಳ್ತಾ ಇದ್ದಾನೆ ಅಂತ ಹೇಳಿದರೆ ನೋಡಿ, ಮಿಂಚಿತು. ಅವನು ಕರ್ತನೇ ನೀನಾರು ಎಂದು ಕೇಳಿದಕ್ಕೆ ಕರ್ತನು, ನೀನು ಹಿಂಸಿಸುವ ಯೇಸು ನಾನು, ನೀನು ಹಿಂಸಿಸುವ ಯೇಸು ನಾನು. ಅಲ್ಲಿ ಯೇಸು ಡೈರೆಕ್ಟಾಗಿ ಪರಲೋಕದಿಂದ ತನ್ನ ಬೆಳಕನ್ನು ತನಗಿಷ್ಟವಾದವರ ಹತ್ತಿರಕ್ಕೆ ಬಂದು ಅದನ್ನು ತೋರಿಸಿಕೊಡ್ತಾ ಇದ್ದಾನೆ. ನಾನೇ ಬೆಳಕು. ಆಕಾಶದಲ್ಲಿ ಬೆಳಕಿದೆ, ಇಲ್ಲಂತ ನಾನು ಹೇಳಲ್ಲ, ಸೂರ್ಯ ಇದ್ದಾನೆ. ಆಕಾಶದೊಳಗಿನಿಂದ ಬಂತು ಅಂತ ಹೇಳ್ತಾ ಇದೆ ವಚನ, ಆಕಾಶದೊಳಗಿನಿಂದ. ಅದಕ್ಕೆ ಯೇಸು ಸ್ವಾಮಿ, ನಾನು ಲೋಕಕ್ಕೆ ಬೆಳಕಾಗಿ ಬಂದಿದ್ದೇನೆ. ಹೌದು, ಲೋಕಕ್ಕೆ ಯಾಕೆ ಬೆಳಕು ಬೇಕು? ಅಲ್ಲಿ ಮತ್ತಾಯ 4ನೇ ಅಧ್ಯಾಯದಲ್ಲಿ ಇಲ್ಲಿ ನೋಡಿ 15 ಮತ್ತು 16, ಜಬುಲೂನ್ ಸೀಮೆ ಮತ್ತು ನೆಫ್ತಲಿಮ್ ಸೀಮೆ, ಯೋರ್ದನಿನ ಆಚೆ ಸಮುದ್ರದ ಕಡೆ ಇರುವ ಸೀಮೆ, ಅನ್ಯ ಜನಗಳಿರುವ ಗಲೀಲಿಯ ಸೀಮೆ, ಕತ್ತಲಲ್ಲಿ ವಾಸಿಸಿದ್ದ ಈ ಸೀಮೆಯ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು. ಕಾರ್ಗತ್ತಲ ದೇಶದಲ್ಲಿರುವವರಿಗೆ ಸೂರ್ಯೋದಯವಾಯಿತು ಎಂಬುದಾಗಿ. ಅಂದಿನಿಂದ ಯೇಸು ಪರಲೋಕ ರಾಜ್ಯ ಸಮೀಪಿಸಿತು, ದೇವರ ಕಡೆಗೆ ತಿರುಕೊಳ್ಳಿರಿ ಎಂದು ಸಾರಿ ಹೇಳಿದನು. ಕಾರ್ಗತ್ತಲಲ್ಲಿರುವ ಜನರಿಗೆ ದೊಡ್ಡ ಬೆಳಕು ಸೂರ್ಯೋಪಾದಿಯಲ್ಲಿ. ಮತ್ತೊಂದು ಹೇಳ್ತಾ ಇದೆ, ಕತ್ತಲಲ್ಲಿ ವಾಸಿಸಿದ ಸೀಮೆ ದೊಡ್ಡ ಬೆಳಕು ಉಂಟಾಯಿತು. ಈ ಸೂರ್ಯ ಅಂದರೆ ಈ ಲೋಕದ ಸೂರ್ಯ ಅಲ್ಲ, ಆಕಾಶದೊಳಗಿರುವ ಸೂರ್ಯ ಅಥವಾ ಆಕಾಶದೊಳಗಿರುವ ಆ ಒಂದು ಸೂರ್ಯನ ಕಿರಣ ಅಥವಾ ಬೆಳಕಿನ ಕಿರಣ. ಅದಕ್ಕೆ ಮಲಾಕಿಯಲ್ಲಿ ಆ ಬೆಳಕಿನ ಕಿರಣ ಆರೋಗ್ಯವಾಗಿ ಮಾರ್ಪಟ್ಟಿತು ಅಂತೆ, ಆತನ ಕಿರಣದಿಂದ ಆರೋಗ್ಯ ಉಂಟಾಯಿತು ಅಂತೆ. ಅಂದರೆ ದೇವರ ಹಸ್ತ ಸ್ಪರ್ಶ. ಪ್ರಿಯರೇ, ಇದನ್ನು ಯೇಸು ಸ್ವಾಮಿಯನ್ನೇ ಸೂಚಿಸಿ, ಯೇಸು ಸ್ವಾಮಿಯೇ ಇದು ಹೇಳಿದ್ದು ಅಥವಾ ಯೇಸು ಸ್ವಾಮಿಗೆ ಇದನ್ನು ಹೇಳಿದ ವಾಕ್ಯ. ನಾನು ಬೇರೆಯವರು ಬರೆದ ವಾಕ್ಯಗಳನ್ನು ತೆರೀಲಿಲ್ಲ ಇಲ್ಲಿ ವಾಕ್ಯದಲ್ಲಿ, ಆದರೆ ಇನ್ನೂ ಹೆಚ್ಚಿನ ವಾಕ್ಯಗಳು ನಾನು ಯೇಸು ಬಾಯಿಂದ ಬಂದಂಥ ವಾಕ್ಯ. ಅದಕ್ಕೆ ಯೇಸು ಸ್ವಾಮಿ ಮತ್ತೆ ಜಾನ್ ಚಾಪ್ಟರ್ 8 ವರ್ಸ್ 12 ಹೇಳ್ತಾರೆ. ಜಾನ್ ಚಾಪ್ಟರ್ 8 ವರ್ಸ್ 12 8ನೇ ಅಧ್ಯಾಯದಲ್ಲಿ 12ನೇ ವಚನ, ಯೇಸು ತಿರುಗಿ ಅವರ ಸಂಗಡ ಮಾತನಾಡ ಆರಂಭಿಸಿ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ಹೇಳಿದನು. ಇದು ದೇವರನ್ನು ಬಿಟ್ಟು ಬೇರೆ ಯಾರು ಕೊಡಲಿಕ್ಕೆ ಆಗುವುದಿಲ್ಲ ಪ್ರಿಯರೇ. ಇದು ದೇವರಿಗೆ ಬಿಟ್ಟರೆ ಬೇರೆ ಯಾರನ್ನೂ ಕೂಡ ಸೂಚಿಸಲಿಕ್ಕೆ ಆಗುವುದಿಲ್ಲ. ದೇವರಿಗೆ ಆ ಕರ್ತನೇ ಯೇಸು ಸ್ವಾಮಿ ಆಗಿದ್ದಾನೆ. ಆ ದೇವರು ಕರ್ತನಾಗಿದ್ದಾನೆ. ಈ ಲೋಕಕ್ಕೆ ನನ್ನನ್ನು ನಿನ್ನನ್ನು ಎಷ್ಟು ಪ್ರೀತಿ ಮಾಡಿದನೋ ಆತನು ಮನುಷ್ಯನಾಗಿ ನರವತ ರೀತಿ ನನಗಾಗಿ ನಿನಗಾಗಿ ಬಂದನು. ಈ ಕಾಲದಲ್ಲಿ ಯಾರಾದರೂ ಒಬ್ಬರು ಯೇಸು ಪ್ರವಾದಿ, ಆತನಿಗೆ ಹಲವಾರು ಏನು ಹೇಳ್ತಾರೆ ನಾಮಗಳಿಂದ ಕರೀತಾರೆ, ಪ್ರವಾದಿ ಅನ್ಬೋದು, ವಾಕ್ಯ ಅಂತಾರೆ ಹಾಗೆ. ಆದರೆ ಅವರು ಹೇಳುವ ರೀತಿಯ ಪ್ರವಾದಿ ಅಲ್ಲ. ಅವ್ರು ಮಾತು ಹೇಳುವುದು ಅವ್ರು ಖಾಲಿ ಮನುಷ್ಯ ರೂಪದಲ್ಲೂ ಪ್ರವಾದಿ, ಎಲ್ಲರೂ ಪ್ರವಾದಿಯಲ್ಲೂ ಒಬ್ಬನು ಅಂಥೇಳಿ ಅನ್ಯರು ಒಂದು ಪಂಗಡ ಅಥವಾ ಜಾತಿಯವರು ಹೇಳುವಂಥದ್ದಿದೆ, ಜನಾಂಗದವ್ರು ಹೇಳುವವರು ಇದ್ದಾರೆ. ಅವನು ಕುರುಜೆಗೆ ಹಾಕಲಿಲ್ಲ, ಅವರು ಎತ್ತಲು ಹೋಗಿದ್ದಾರೆ. ಆಹಾ ಆಹಾ, ಈ ಸತ್ಯ ವೇದದಲ್ಲಿ ಏನು ಬರೆಯಲ್ಪಟ್ಟಿದೆ ಅದೇ ಸತ್ಯವಾಗಿದೆ. ಆತನು ಕ್ರೂಜೆಗೆ ಹೋದನು. ಕ್ರೂಜೆಗೆ ಯಾಕೆ ಹೋದನು? ಕ್ರೂಜೆ ನನಗಾಗಿ ನಿನಗಾಗಿ ತನ್ನನ್ನೇ ಒಪ್ಪಿಸಿಕೊಟ್ಟನು. ಯಾಕೆ ಗೊತ್ತಾ? ಆತನು ಜಲಸ್ ಗಾಡ್. ಆತನು ಏನು ಆತನು ಪ್ರತಿಸ್ಪರ್ಧೆಯನ್ನು ಸಹಿಸದ ದೇವರು. ಯಾಕಂದರೆ ಸೈತಾನ ಎಲ್ಲರೂ ನರಕಕ್ಕೆ ಕರ್ಕೊಂಡು ಹೋಗುವಾಗ ತನ್ನ ಮಕ್ಕಳು ನರಕಕ್ಕೆ ಹೋಗುವುದನ್ನು ನೋಡಲಿಕ್ಕಾಗದೆ ತಾನೇ ಇಳಿದು ಬಂದನು. ಆತನು ಭಯಂಕರವಾದಂತಹ ಜೀಲುಳ್ಳ, ಅವು ಮಹಿಮೆ ಉಳ್ಳ, ಅಥವಾ ಆತನೇ ನಮಗಾಗಿ ತನ್ನ ಪ್ರಾಣವನ್ನು ಕೊಟ್ಟು ಬಿಡುಗಡೆ ಮಾಡಿದನು. ಅದಕ್ಕಾಗಿ ಮುಂದೆ ನಾನು ಹೋಗುವಾಗ ಇನ್ನೂ ನಿಮಗೆ ವಾಕ್ಯಗಳನ್ನು ಕೊಡ್ತಾ ಇದ್ದೇನೆ ಪ್ರಿಯರೇ. ಯೋಹಾನ 17ನೇ ಅಧ್ಯಾಯದಲ್ಲಿ, ಯೋಹಾನ 17ನೇ ಅಧ್ಯಾಯದಲ್ಲಿ ಇಲ್ಲಿ 21ರಿಂದ ನಾನು ಓದ್ತೇನೆ. 21ರಿಂದ 22. ಆದರೆ ಇವರಿಗೋಸ್ಕರ ಮಾತ್ರವಲ್ಲದೆ ಇವರ ವಾಕ್ಯದಿಂದ ನನ್ನನ್ನು ನಂಬುವರಿಗೋಸ್ಕರ ಸಹ ಕೇಳಿಕೊಳ್ಳುತ್ತೇನೆ. ಈಗ ನೋಡ್ರಿ, 21ರಿಂದ, ನೀನು ನನ್ನನ್ನು ಕಳುಹಿಸಿಕೊಟ್ಟಿದ್ದಿ ಎಂದು ಲೋಕವು ನಂಬುವುದಕ್ಕಾಗಿ ಅವರೆಲ್ಲರೂ ಒಂದಾಗಿರಬೇಕೆಂತಲೂ ತಂದೆಯೇ, ನೀನು ನನ್ನಲ್ಲಿಯೂ ನಾನು ನಿನ್ನಲ್ಲಿಯೂ ಇರುವ ಪ್ರಕಾರ ಅವರು ನಮ್ಮಲ್ಲಿ ಇರಬೇಕಂತಲೂ ಕೇಳಿಕೊಳ್ಳುತ್ತೇನೆ. ನಾವು ಒಂದಾಗಿರುವ ಪ್ರಕಾರ ಅವರು ಒಂದಾಗಿರಬೇಕೆಂದು ನೀನು ನನಗೆ ಕೊಟ್ಟಿರುವ ಮಹಿಮೆಯನ್ನು ನಾನು ಅವರಿಗೆ ಕೊಟ್ಟಿದ್ದೇನೆ. ಯೇಸುಗೇನು ಮಹಿಮೆ? ದೇವರ ಮಹಿಮೆ. ಆ ಮಹಿಮೆ ಅಭಿಷೇಕ ನಮಗೂ ಕೂಡ ಕೊಟ್ಟಿದ್ದಾನೆ. ಸುಮ್ಮನೆ ಬಿಟ್ಟು ಹೋಗಲಿಲ್ಲ, ಆತನು ನಮಗಾಗಿ ಕೊಟ್ಟಿದ್ದಾನೆ. ಅಲ್ಲಿ ಹೇಳ್ತಾನೆ, ನಾನು ನೀವು ಒಂದಾಗಿರುವ ಪ್ರಕಾರ ಅವರು ಕೂಡ ಒಂದಾಗಿರಬೇಕು. ಅಂದರೆ ಈ ವಾಕ್ಯ ಯೇಸು ಮಾತನಾಡ್ತಿರುವುದು, ಅವರ ಸ್ವಂತ ಬಾಯಿಯಿಂದ ಹೇಳ್ತಿರುವುದು. ಯೇಸು ತನ್ನನ್ನು ತಂದೆ ದೇವರ ವಿಷಯವಾಗಿ ದೇವರಂತ ಇಲ್ಲಿ ಮತ್ತೊಮ್ಮೆ ತನ್ನನ್ನು ಹೋಲಿಕೆಯನ್ನು ಮಾಡಿಕೊಳ್ತಾನೆ. ಮುಂದೆ ಹೋಗುವಾಗ ನೋಡಿ, ನಿಮಗೆ ಇದು ನನಗೆ ಬಹಳ ಶಾಕಿಂಗ್ ಆದ ಸಂಗತಿಯಾಗಿತ್ತು. ಯಾವುದು ಈ ವಚನ ಕೂಡ ಬಹಳ ಶ್ರೇಷ್ಠವಾದದ್ದು. ಹುಡುಕಿಕೊಂಡು ಪ್ರಿಯರೇ, ಇದನ್ನು ಕೂತುಕೊಂಡು ಏನೆಲ್ಲ ಯೇಸು ಹೇಳಿದ್ದಾನೆ. ಯಾಕಂದರೆ ಜನರು ಯೇಸು ದೇವರಲ್ಲ ಅಂತ ಹೇಳುವಾಗ ಹೊಟ್ಟೆ ಉರಿತದೆ. ನಮ್ಮ ದೇವರು ದೇವರಾಗಿದ್ದಾನೆ, ಆತನು ಭಯಂಕರವಾದ ದೇವರು, ಆತನ ತ್ಯಾಗ ಬಲಿದಾನವು, ಆತನು ಮಾಡಿದಂತಹ ಶ್ರೇಷ್ಠ ಮನುಕುಲಕ್ಕೆ ಮಾಡಿದಂಥ ಶ್ರೇಷ್ಠ ಬಲಿದಾನವನ್ನು, ಶ್ರೇಷ್ಠವಾದ ತ್ಯಾಗವನ್ನು ಅಲ್ಲಗಳೆಯುವಂಥ ದುರ್ಬೋಧಕರ ಎಲ್ಲ ಕುಯುಕ್ತಿ ಕುತಂತ್ರಗಳು, ಸೈತಾನ್ ಶಕ್ತಿ ಸಮಾಜವು, ಸೈತಾನ್ ಸಮಾಜವು ಯೇಸು ಕ್ರಿಸ್ತನ ನಾಮದಲ್ಲಿ ಲಯಪಡಿಸ್ತಾ ಇದ್ದಾನೆ. ಆತನು ಭಯಂಕರವಾದ ದೇವರು. ಆತನ ಬಗ್ಗೆ ಮಾತನಾಡಲಿಕ್ಕೆ ಮನುಷ್ಯರಿಂದ ಆಗಲ್ಲ. ಅಂತಹ ಮಹಾದೇವರು ನನಗಾಗಿ ನಿನಗಾಗಿ ಮನುಷ್ಯನಾಗಿ ಬಂದ ಮೇಲೆ ಆ ಮಹಾದೇವರ ವಿಷಯದಲ್ಲಿ ಮಾತನಾಡಲಿಕ್ಕೆ ಸಣ್ಣ ನಾಲಿಗೆಯಿಂದ ಆಗುವುದಿಲ್ಲ. ಅದರಲ್ಲೂ ಸುಳ್ಳು ಹೇಳುವುದಾದರೆ ಹೇಗಿರಬಹುದು. ಅದನ್ನು ನೀವು ಕೇಳಿ ಸುಮ್ಮನಿರಬೇಡ್ರಿ, ದೇವರ ಬಳಿಯಲ್ಲಿ ಪ್ರಾರ್ಥಿಸಿರಿ. ಹಾಲೆಲೂಯ. ಈಗ ನಾನು ನಿಮಗೆ ಇಲ್ಲಿ ಒಂದು ವಚನ, ಯಾವುದು? ಅಪೊಸ್ತಲರ ಕೃತ್ಯಗಳು 7ನೇ ಅಧ್ಯಾಯ, ಅಲ್ಲಿ 59 ರಿಂದ 60. 7ನೇ ಅಧ್ಯಾಯದಲ್ಲಿ 59 ರಿಂದ 60. ಇದು ವೆರಿ ಇಂಪಾರ್ಟೆಂಟ್ ಆಯಿತಾ. ಅವರು ಸ್ಟೇಫನನ ಮೇಲೆ ಕಲ್ಲೆಸೆಯುತ್ತಾ ಇರಲು ಅವನು ಕರ್ತನ ಹೆಸರನ್ನು ಹೇಳಿ, ಯೇಸು ಸ್ವಾಮಿಯೇ, ನನ್ನಾತ್ಮವನ್ನು ಸೇರಿಸಿಕೋ ಎಂದು ಪ್ರಾರ್ಥಿಸಿ ಮೊಣಕಾಲೂರಿ, ಕರ್ತನೇ, ಈ ಪಾಪವನ್ನು ಅವರ ತಲೆ ಮೇಲೆ ಹೊರಿಸಬೇಡ ಮಹಾಶಬ್ದದಿಂದ ಕೂಗಿದನು. ಏನು ಹೇಳ್ತೀರಿ ಇದಕ್ಕೆ? ಸ್ಟೇಫನು ಸಾಯ್ತಾ ಇದ್ದಾನೆ, ನನ್ನ ಆತ್ಮವನ್ನು ದೇವರೇ ಯೆಹೋವನೇ ಒಪ್ಪಿಸಿಕೋ ಅಂತ ಹೇಳಬೇಕಲ್ಲ. ಈಗ ನನ್ನ ಆತ್ಮವೇ ಯೆಹೋವನೇ ಒಪ್ಪಿಸಿಕೋ ಅಂತ ಹೇಳಬೇಕಲ್ಲ. ಆದರೆ ಇಲ್ಲಿ ಏನು ಹೇಳ್ತಾ ಇದ್ದಾನೆ ಸ್ಟೇಫನನು? ಸ್ಟೇಫನನು ಪರಿಪೂರ್ಣ ಜ್ಞಾನಕ್ಕೆ ಬಂದನು. ಯೇಸಪ್ಪ ಯಾರಂತ ಆತನು ತಿಳ್ಕೊಂಡನು. ಆತನು ಶರೀರಧಾರಿಯಾಗಿ ಬಂದಂಥ ದೇವರು, ಆತನು ಪರಲೋಕದಲ್ಲಿ ತಂದೆಯ ಬಲಪಾರ್ಶ್ವದಲ್ಲಿ ಕೂತ್ಕೊಂಡಿರುವ ದೇವರು. ಇಲ್ಲಿ ಹೇಳ್ತಾ ಇದೆ, ಸ್ಟೇಫನನ ಮೇಲೆ ಕಲ್ಲೆಸೆಯುತ್ತಾ ಇರಲು ಅವನು ಕರ್ತನ ಹೆಸರನ್ನು ಹೇಳಿ, ಯೇಸು ಸ್ವಾಮಿಯೇ, ನನ್ನಾತ್ಮವನ್ನು ಸೇರಿಸಿಕೋ ಎಂದು ಪ್ರಾರ್ಥಿಸಿ ಮೊಣಕಾಲೂರಿ. ಆತ್ಮವನ್ನು ಯೇಸು ಸ್ವಾಮಿಗೆ ಒಪ್ಪಿಸಿಕೊಡ್ಲಿಕ್ಕಾಗ್ತದ?
ಆತನಿಗೆ ಇದು ಯೇಸು ದೇವರು ಅಂತ ಹೇಳುವುದಕ್ಕೆ ಇನ್ನೊಂದು ಮಹಾಸಾಕ್ಷಿ. ಅದಕ್ಕಾಗಿ ಯಾರ್ಯಾದರೂ ನಿಮ್ಮನ್ನು ವಂಚಿಸ್ಲಿಕ್ಕೆ ನೋಡಿದರೆ ವಂಚನೆಗೆ ಒಳಪಡಬೇಡ್ರಿ. ಮತ್ತೊಂದು ಕೆಲವು ಎರಡು ವಾಕ್ಯಗಳನ್ನು ಓದಿ ನಾನು ಇವತ್ತು ಈ ಸಂಚಿಕೆಯನ್ನು ನಿಲ್ಲಿಸ್ತೇನೆ. ನಿಮಗೆ ಯೇಸುವಿನ ವಿಷಯವಾಗಿ ಏನಾದರೂ ಸಂಶಯಗಳು ಇರುವುದಾದರೆ ಖಂಡಿತವಾಗಿ ಕರೆ ಮಾಡಿರಿ ಅಥವಾ ನೀವು ಭೇಟಿಯಾಗ್ರಿ. ಮಾತನಾಡುವ ವಾಕ್ಯಗಳ ಅನುಸಾರವಾಗಿ ಇನ್ನೂ ಹೆಚ್ಚಿನ ವಿವರದಲ್ಲಿ ನಮಗೆ ಹೋಗಬಹುದು. ನೋಡಿ, 1 ಯೋಹಾನ ಪತ್ರಿಕೆ 5ನೇ ಅಧ್ಯಾಯದಲ್ಲಿ 20ನೇ ವಚನ, ದೇವರ ಮಗನು ಬಂದು ನಾವು ಸತ್ಯವಾಗಿರುವಾತನನ್ನು ಅರಿತುಕೊಳ್ಳುವ ಹಾಗೆ ನಮಗೆ ವಿವೇಕವನ್ನು ಕೊಟ್ಟಿದ್ದಾನೆಂಬುದು ನಮಗೆ ಗೊತ್ತಾದೆ ಮತ್ತು ನಾವು ದೇವರ ಮಗನಾದ ಯೇಸು ಕ್ರಿಸ್ತನಲ್ಲಿ ಇರುವವರಾಗಿ ಸತ್ಯವಾಗಿರುವಾತನಲ್ಲಿದ್ದೇವೆ. ಆತನು ಅಂದರೆ ಯೇಸು, ಆತನು ಸತ್ಯದೇವರು ನಿತ್ಯ ಜೀವವೂ ಆಗಿದ್ದಾರೆ. ಆತನು ಸತ್ಯದೇವರು ನಿತ್ಯ ಜೀವವೂ ಆಗಿದ್ದಾನೆ. ಯೇಸಪ್ಪನಿಗೆ ಇದನ್ನು ತನ್ನ ಪ್ರಿಯ ಶಿಷ್ಯನಾದ ಯೋಹಾನನು ಹೇಳ್ತಾ ಇರುವುದು, ಆತನು ಸತ್ಯದೇವರು ನಿತ್ಯ ಜೀವವೂ ಆಗಿದ್ದಾನೆ. ಇದರ ಈ ವಾಕ್ಯಗಳು ಯೇಸುವಿನ ವಿಷಯವಾಗಿ ಆತನು ದೇವರು, ಆತನು ಮನುಷ್ಯನಾಗಿ ಬಂದನು, ಅಥವಾ ದೇವರ ಯೋಜನೆ ಯಾವ ರೀತಿ ಇದೆ ತಂದೆ ಮಗ ಪವಿತ್ರಾತ್ಮನಲ್ಲಿ, ಆತನಲ್ಲಿ ಎರಡನೇ ವ್ಯಕ್ತಿಯಾಗಿ, ಎರಡನೇ ವ್ಯಕ್ತಿತ್ವವಾಗಿ. ಮೊದಲನೇ ವ್ಯಕ್ತಿತ್ವ ದೇವರು ಯೆಹೋವ, ಎಲ್ ಶಡೈ, ಯೆಹೋ ಈರೆ, ಯೆಹೋ ಶಮ, ಯೆಹೋ ಶಾಲೋಮ್, ಇದೆಲ್ಲ ಬರ್ತದೆ ಆತನಿಗೆ. ಎರಡನೇ ವ್ಯಕ್ತಿತ್ವ ಯೇಸು ಕ್ರಿಸ್ತನು, ಇಮ್ಮಾನುವೇಲನು, ಇರುವಾತನು, ಓ ನಮ್ಮ ಸಂಗಡ ನಿತ್ಯ ಜೀವ ಕೊಡುವಾತನು, ನಿತ್ಯ ಜೀವ ಕೊಟ್ಟಾತನು, ತೀರ್ಪು ಮಾಡುವವನು. ಇದೆಲ್ಲವೂ ಒಳ್ಳೆಯ ಕುರುಬ, ಇದೆಲ್ಲವೂ ಆತನಿಗೆ ಆ ಹೆಸರಿಗೆ ಗೌರವವನ್ನು ತರುವ ಹಾಗೆ ಯೇಸುವನ್ನು ದೇವರನ್ನು ಸೂಚಿಸ್ತಾರೆ. ಇಲ್ಲಿ ಮುಂದೆ ನಾನು ಹೋಗುವಾಗ ಆತನು ಸತ್ಯದೇವರು ನಿತ್ಯ ಜೀವವೂ ಆಗಿದ್ದಾನೆ. ಕೊನೆಯ ಒಂದು ವಚನ ಓದಿ ನಾನು ನಿಲ್ಲಿಸ್ಲಿಕ್ಕೆ ಹೋಗ್ತೇನೆ. ನೋಡಿ, ರೋಮ 10ನೇ ಅಧ್ಯಾಯ 13ನೇ ವಚನ. ರೋಮ 10ನೇ ಅಧ್ಯಾಯ 13ನೇ, ಕರ್ತನ ನಾಮವನ್ನು ಹೇಳಿಕೊಳ್ಳುವರೆಲ್ಲರಿಗೆ ರಕ್ಷಣೆಯಾಗುವುದೆಂದು ಬರೆದದೆ. ಕರ್ತನ ನಾಮವನ್ನು, ಕರ್ತನ ನಾಮ ಯಾವುದು? ಯೇಸುವಿನ ನಾಮ. ಭೂಮಿಯ ಮತ್ತು ಆಕಾಶ ಕೆಳಗಡೆ ಕೊಡಲ್ಪಟ್ಟ ಒಂದೇ ನಾಮ ಯೇಸುವಿನ ನಾಮದಲ್ಲಿ ರಕ್ಷಣೆ. ಹಾಗಂದರೆ ತಂದೆ ದೇವರು ಯೇಸುವನ್ನು ಯಾಕೆ ಬಿಟ್ಟು ಕೊಡ್ತಾನೆ? ಜಲಸ್ ಗಾಡ್ ಆಗಿರುವುದರಿಂದ, ಪ್ರತಿಸ್ಪರ್ಧೆಯನ್ನು ಸಹಿಸದ ದೇವರು. ಆದರೆ ಆತನಿಗೆ ಗೊತ್ತಿಲ್ಲ, ಆತನೇ ಮನುಷ್ಯನಾಗಿ ಬಂದಿದ್ದಾನೆ. ಇಲ್ಲಿ ಪ್ರತಿಸ್ಪರ್ಧೆಯೇ ಇಲ್ಲ, ಆಯಿತಾ? ಇಲ್ಲಿ ಸ್ಪರ್ಧೆನೇ ಇಲ್ಲ. ತಂದೆ, ಮಗ, ಪವಿತ್ರಾತ್ಮನು ತ್ರಿಏಕತ್ವದಲ್ಲಿ ಅಥವಾ ತ್ರೀ ಅಂದರೆ ತ್ರೈಕತ್ವ ಅಂತ ಹೇಳಿದೆ ನಾನು. ಅದರಲ್ಲಿ ಆ ಮೂರು ವ್ಯಕ್ತಿತ್ವವು ಒಬ್ಬನೇ ದೇವರನ್ನು ಸೂಚಿಸ್ತದೆ. ಅದಕ್ಕಾಗಿ ನೀವು ಬಿದ್ದು ಹೋಗದೆ ಗಟ್ಟಿಯಾಗಿ ಇಟ್ಟುಕೊಂಡು ತಂದೆ ದೇವರನ್ನು ಆರಾಧಿಸಿರಿ, ಆತನನ್ನು ಕೊಂಡಾಡ್ರಿ. ಯಾರು ಕೂಡ ಸುಳ್ಳು ಸಂಗತಿಗಾಗಿ ಬಿದ್ದು ಹೋಗದೆ, ಯೇಸಪ್ಪ ಎಲ್ಲಿ ಹೇಳಿದ್ದಾರೆ, ಒಂದು ವಾಕ್ಯ ತೋರಿಸಿಕೊಡಿ, ಎರಡು ವಾಕ್ಯ ತೋರಿಸಿಕೊಡಿ. ನಾನು ಈ ನಾಲ್ಕೈದು ಸಂದೇಶಗಳನ್ನು ಕೊಟ್ಟೆ, ನಾಲ್ಕೈದು ಎಪಿಸೋಡ್ ಯೇಸುವೇ ಮಾತನಾಡಿದ ವಾಕ್ಯವನ್ನು ಹಿಡಿದುಕೊಂಡು, ಒಂದು ವಾಕ್ಯ ಅಲ್ಲ, ಎಷ್ಟು ವಾಕ್ಯ ಇದೆ ಅಂತ ತಗೊಂಡೋಗಿ ಕೊಡ್ರಿ. ಒಂದು ವಾಕ್ಯ ಎರಡು ವಾಕ್ಯ ಯಾಕೆ ಅವರಿಗೆ, ಇಡೀ ವಾಕ್ಯ ಕೊಡಿರಿ. ಮತ್ತೊಂದು ಕಡೆಯಲ್ಲಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ನೋಡಿರಿ, ಯೇಸು ಸ್ವಾಮಿಯೇ ಸ್ವತಃವಾಗಿ ಹೇಳಿದಂಥ ವಾಕ್ಯಗಳು ಇನ್ನೊಂದು, ಇದನ್ನು ನಿಮಗೆ ತೋರಿಸಿ ನಾನು ಇದೆ, ತುಂಬ ಇದೆ, ಆದರೆ ಇದರಲ್ಲಿ ಒಂದು ಎರಡು ವಾಕ್ಯಗಳು ಹಾಗೆ ನಿಮಗೆ ಓದಿ ಬಿಡ್ತೇನೆ. ಲೂಕ 24ನೇ ಅಧ್ಯಾಯದಲ್ಲಿ ಅಲ್ಲಿ ವಚನ 44ರಿಂದ, ತರುವಾಯ ಆತನು, ನಾನು ಇನ್ನು ನಿಮ್ಮ ಸಂಗಡ ಇದ್ದಾಗ ಇದೆಲ್ಲ ನಿಮಗೆ ತಿಳಿಸಲಿಲ್ಲವೇ? ನನ್ನ ವಿಷಯವಾಗಿ ಮೋಶೆಯ ಧರ್ಮಶಾಸ್ತ್ರದಲ್ಲಿಯೂ ಪ್ರವಾದಿಗಳ ಗ್ರಂಥಗಳಲ್ಲಿಯೂ ಕೀರ್ತನೆಗಳಲ್ಲಿಯೂ ಬರೆದದೆಲ್ಲ ನೆರವೇರುವುದು ಅಗತ್ಯವೆಂದು ನಿಮಗೆ ಹೇಳಲಿಲ್ಲವೇ ಅಂದನು. ಮೋಶೆ ಗ್ರಂಥದಲ್ಲಿ, ಕೀರ್ತನೆಗಳಲ್ಲಿ, ಮತ್ತು ಪ್ರವಾದಿ ಗ್ರಂಥದಲ್ಲಿ ನೋಡಿ ಆಯ್ತಲ್ಲ, ಇಡೀ ಹಳೆ ಒಡಂಬಡಿಕೆ ಬಂತು. ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ ರೂಪಾಂತರ ಆದ ಮೇಲೆ. ಆಮೇಲೆ ಅವರು ಶಾಸ್ತ್ರವಚನ ತಿಳುಕೊಳ್ಳುವಂತೆ ಆತನು ಅಂದರೆ ಯೇಸು ಸ್ವಾಮಿ ಅವರ ಬುದ್ಧಿಯನ್ನು ತೆರೆದು ಅವರಿಗೆ ಕ್ರಿಸ್ತನು ಶ್ರಮೆಯನ್ನು ಪಟ್ಟು ಸತ್ತು ಮೂರನೇ ದಿನದಲ್ಲಿ ಜೀವಿತನಾಗಿ ಎದ್ದು ಬರುವನೆಂದು ಪಾಪ ಪರಿಹಾರಕ್ಕೋಸ್ಕರ ದೇವರ ಕಡೆ ತಿರುಕೊಳ್ಳಬೇಕೆಂದು ಮಾತು ಯೆರೂಸಲೇಮ್ ಮೊದಲುಗೊಂಡು ಸಮಸ್ತ ದೇಶದವರಿಗೂ ಆತನ ಹೆಸರಿನಲ್ಲಿ ಸಾರಲ್ಪಡಬೇಕೆಂತಲೂ ಬರದದೆ. ಆತನೇ ಹೇಳ್ತಾ ಇದ್ದಾನೆ, ಧರ್ಮಶಾಸ್ತ್ರವಾಗಲಿ, ಮೋಶೆ ಗ್ರಂಥಗಳಾಗಲಿ, ಅಥವಾ ಪ್ರವಾದಿಗಳ ಗ್ರಂಥಗಳಾಗಲಿ, ಕೀರ್ತನೆ, ಮೋಶೆಯ ಧರ್ಮಶಾಸ್ತ್ರದಲ್ಲಿಯೂ ಪ್ರವಾದಿಗಳ ಗ್ರಂಥದಲ್ಲಿಯೂ ಕೀರ್ತನೆಗಳಲ್ಲಿ ಬರೆದಿರುವುದು ನೆರವೇರಬೇಕು, ಅದು ನನ್ನ ವಿಷಯದಲ್ಲಿ ಬರೆದಿದೆ ಅಂತ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಶುಭವಾಗಿ ನಡೆಸಲಿ. ಇನ್ನೂ ಹೆಚ್ಚಿನ ವಾಕ್ಯಗಳು ಇವೆ, ಆದರೆ ಇದೇ ಸಂದೇಶ ಹೇಳ್ತಾ ಹೋದರೆ ಮತ್ತು ಕೆಲವು ಸಂದೇಶಗಳು ಕೊಡಲಿಕ್ಕಿದೆ. ಮುಂದಿನ ವಾರದಲ್ಲಿ ಹೊಸ ಸಂದೇಶದೊಂದಿಗೆ ಭೇಟಿಯಾಗ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸುವ ತಂದೆಯವರೇ, ನಿನಗೆ ಸ್ತೋತ್ರವಾಗಲಿ. ಹೌದು, ನಾನೇ ಯೇಸು ದೇವರು ತನ್ನ ಬಾಯಿಂದ ಹೇಳಿದ ವಾಕ್ಯಗಳನ್ನು ಸಾರಲ್ಪಟ್ಟಿದೆ ಪಾಪ. ಈ ವಿಷಯವಾಗಿ ಜನರಲ್ಲಿ ಹೃದಯದಲ್ಲಿ ತಂದೆ ಮಗ ವಿಷಯದಲ್ಲಿ ಯಾವುದೇ ಗೊಂದಲವಿಲ್ಲದೆ ನೀನು ಸಂಪೂರ್ಣವಾಗಿ ನಡೆಸು. ಸುಳ್ಳುಗಳು ಹೇಳುವವರಿಗೆ ಕರ್ತನೆ ಬಾಯಿ ಮುಚ್ಚಿಸುವಂತೆ ನೀನು ಅವರಿಗೆ ಕೊಟ್ಟಿದ್ದ ವಾಕ್ಯಕ್ಕಾಗಿ ಸ್ತೋತ್ರ. ಇನ್ನು ಹೆಚ್ಚಿನ ಆಶೀರ್ವಾದ ಅಭಿಷೇಕದಲ್ಲಿ ಕೇಳುವ ಪ್ರತಿಯೊಬ್ಬರನ್ನು ನಡೆಸು, ಆಶೀರ್ವಾದ ಶುಭವಾಗಿ ನಡೆಸು, ಜಯದಲ್ಲಿ, ಮೈಮೇಲಿ, ಆರೋಗ್ಯದಲ್ಲಿ, ಬಲದಲ್ಲಿ ತುಂಬಿಸು. ಪ್ರತಿಯೊಬ್ಬರಿಗೆ ಬೇಕಾದ ಎಲ್ಲ ಅವಶ್ಯಕತೆಗಳಿಗೂ ನೀಡಿ ನಡೆಸು. ಯೇಸುವಿನ ನಾಮದಲ್ಲಿ ಬೇಡ್ದೇನೆ ಜೀವಳ ತಂದೆಯೇ, ಆಮೇನ್.